ನಮಸ್ಕಾರ, GBN7 ನ್ಯೂಸ್ಗೆ ಸ್ವಾಗತ. ನಾನು ರಾಘವೇಂದ್ರ. ಇವತ್ತಿನ ಮುಖ್ಯಾಂಶಗಳು.
ಚಾಲುಕ್ಯ ಉತ್ಸವ ಹಾಗೂ ಕನ್ನಡ ನಾಮಫಲಕಗಳನ್ನು ಅಳವಡಿಸಬೇಕೆಂದು ಕರ್ನಾಟಕ ವಿಶ್ವ ನಿರ್ಮಾಣ ಸೇನೆಯಿಂದ ಪ್ರತಿಭಟನೆ. ಇಂಡಿ ತಾಲೂಕಿನ ಸಾಲೂಟಗಿ ಹತ್ತಿರ ಭೀಕರ ಅಪಘಾತ. ವಿಜಯಪುರದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ರೈತರ ಪ್ರತಿಭಟನೆ, ಕೈಯಲ್ಲಿ ಕೀಟನಾಶಕ ಹಿಡಿದು ಆಕ್ರೋಶ. ಸಿಂದಗಿಯಲ್ಲಿ ಮಡಿವಾಳ ಸಮಾಜದ ಜನಾಂಗವನ್ನು ಪರಿಶಿಷ್ಟ ಜಾತಿಗೆ ಸೇರಿಸಲು ಆಗ್ರಹ. ಮಹಾತ್ಮ ಗಾಂಧೀಜಿಯವರ ಸ್ವಚ್ಛ ಭಾರತಕ್ಕೆ ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟದಿಂದ ಸ್ವಚ್ಛತಾ ಅಭಿಯಾನ. ಚಾಲುಕ್ಯರ ರಾಜಧಾನಿಯಾದ ಬಾದಾಮಿ ನಗರದಲ್ಲಿ ಇಂದು ಮುಂಜಾನೆ ಕರ್ನಾಟಕ ವಿಶ್ವ ನಿರ್ಮಾಣ ಸೇನೆಯ ನೂರಾರು ಕಾರ್ಯಕರ್ತರು ಸೇರಿ ಪ್ರತಿಭಟನೆ ಮಾಡಿದರು. ಮಾಜಿ ಮುಖ್ಯಮಂತ್ರಿ ಹಾಗೂ ಬಾದಾಮಿ ಶಾಸಕರಾದ ಸಿದ್ದರಾಮಯ್ಯ ಕ್ಷೇತ್ರದಲ್ಲಿ ಹೋರಾಟಗಳು ದಿನದಿಂದ ದಿನಕ್ಕೆ ಪ್ರಾರಂಭವಾಗ್ತಾನೆ ಇವೆ. ಕಾಂಗ್ರೆಸ್ ಪಕ್ಷ ಆಡಳಿತ ಇದ್ದ ಸಂದರ್ಭದಲ್ಲಿ ಆಗ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿದ್ದಾಗ ಚಾಲುಕ್ಯ ಉತ್ಸವ ಮಾಡಬೇಕೆಂದು ಆಗಿನ ಸಚಿವರಾಗಿದ್ದ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವ ತಿಮ್ಮಾಪುರ್ ಅವರಿಗೆ ತಿಳಿಸಿದ ಕ್ಷಣದಲ್ಲೇ RB Timmapur ಅವರು ಮಾಧ್ಯಮ ಮತ್ತು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ರು. ಅದು ಇನ್ನೂ ಕೂಡ ನಡೆಯುತ್ತಿಲ್ಲ. ಹೀಗೆಂದು ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇದರ ಜೊತೆಗೆ ಬಾದಾಮಿಯ ಪ್ರವಾಸಿ ಸ್ಥಾನಗಳಲ್ಲಿ ಮಾಯವಾಗಿದೆ. ನಗರದಲ್ಲಿ ಇರುವ ಅಂಗಡಿ ಮಳಿಗೆಗಳಲ್ಲಿ ಕನ್ನಡದ ನಾಮಫಲಕಗಳು ಮಾಯವಾಗಿವೆ. ಬಾದಾಮಿಯು ಕರ್ನಾಟಕದಲ್ಲಿ ಇರುವ ತಾಲೂಕು ಅಥವಾ ಹೊರರಾಜ್ಯದಲ್ಲಿ ಇರುವ ತಾಲೂಕು ಎಂದು ಪ್ರತಿಭಟನಾಕಾರರು ತಾಲೂಕಾ ದಂಡಾಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು.
ನಗರದಲ್ಲಿ ಸುಮಾರು 3 ವರ್ಷಗಳಿಂದ ಚಾಲುಕ್ಯ ಪರಂಪರೆಯ ನಾಡದಂತ ರಾಜಧಾನಿಯಾದಂಥ ಬಾದಾಮಿ ನಗರದಲ್ಲಿ ಕರ್ನಾಟಕ ಸರ್ಕಾರದ ವತಿಯಿಂದ ಚಾಲುಕ್ಯ ಉತ್ಸವವನ್ನು ಮಾಡುತ್ತೇನೆ ಅಂತ ಭರವಸೆಯನ್ನು ಕೊಡ್ಕೊತ ಬಂದು 4 ವರ್ಷಗಳಾಯಿತು. ಹೋದ ವರ್ಷ ಮಾನ್ಯ ಮಾಜಿ ಸಚಿವರಾದಂಥ RB Timmapur ಸಾಹೇಬರು ಎಲ್ಲ ಮಾಧ್ಯಮ ಮತ್ತು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ರು, ನಾವು ಚಾಲುಕ್ಯ ಉತ್ಸವ ಮಾಡ್ತೀವಿ ಮತ್ತು ಅದ್ರ ಜೊತೆಗೆ ರನ್ನ ಉತ್ಸವವನ್ನು ಕೂಡ ಮಾಡ್ತೀವಿ ಅಂತ. ಅವರು ಮಾತಿನ ತಕ್ಕ ನಡ್ಕೊಳ್ಳೋದಾಗಲಿಲ್ಲ. ಯಾಕಂದ್ರೆ ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣವನ್ನು ಹಚ್ಚುತ್ತಿದ್ದಾರೆ ಅವರು. ತಮ್ಮ ಕ್ಷೇತ್ರವಾದ ಮುಧೋಳ ನಗರದಲ್ಲಿ ರನ್ನ ಉತ್ಸವವನ್ನು ಬೃಹತ್ ಪ್ರಮಾಣದ ವಿಜೃಂಭಣೆಯಿಂದ 3 ದಿನಗಳ ಕಾಲ ಮಾಡಿದ್ರು. ಬಾದಾಮಿಯ ಜನತೆಗೆ ಕಣ್ಣಿಗೆ ಕಣ್ಣೀರು ತರಿಸಿ ದ್ರೋಹವನ್ನು ಎಸಗುತ್ತಿದ್ದಾರೆ. ಅದರ ಜೊತೆಗೆ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಬಾದಾಮಿ ಶಾಸಕರಾದ ಸಿದ್ದರಾಮಯ್ಯ ಸಾಹೇಬರಿಗೆ ನಾವೊಂದು ಮನವಿಯನ್ನು ಮಾಡ್ಕೋತೀವಿ. ಏನಂತೇಳಿ, ಬಾದಾಮಿಯ ಜನತೆಗೆ ನೀವು ಯಾವತ್ತೂ ಚಿರಋಣಿಯಾಗಿ ಇರ್ತೀನಿ ಅಂದಿದ್ರಿ. ಅದರ ಪರವಾಗಿ ಸರ್ಕಾರದ ಮೇಲೆ ನೀವು ಬರುವ ದಿನಗಳಲ್ಲಿ ಒತ್ತಡವನ್ನು ಹೇರಿ ಬರುವ ನವೆಂಬರ್ 1ನೇ ತಾರೀಕಿನ ದಿನದಂದು ಚಾಲುಕ್ಯ ಉತ್ಸವವನ್ನು ಮಾಡಬೇಕು. ಅಥವಾ ನವೆಂಬರ್ ತಿಂಗಳಲ್ಲೇ ಕನ್ನಡ ರಾಜ್ಯೋತ್ಸವ ಮತ್ತು ಚಾಲುಕ್ಯ ಉತ್ಸವವನ್ನು ನೀವು ಮಾಡಬೇಕು. ಸರ್ಕಾರದ ಮೇಲೆ ಒತ್ತಡವನ್ನು ಹೇರಬೇಕು. ಒಂದು ವೇಳೆ ನೀವು ಒತ್ತಡದ ಪ್ರಕಾರ ನೀವು ಹೇರದೆ ಹೋದ್ರೆ, ಚಾಲುಕ್ಯ ಉತ್ಸವ ನೀವು ಕಡೆಗಣಿಸದೆ ಹೋದ್ರೆ, ಕಡೆಗಣಿಸ್ತಾನೆ ಹೋದ್ರೆ ಬರುವ ದಿನಗಳಲ್ಲಿ ಕರ್ನಾಟಕ ವಿಶ್ವ ನಿರ್ಮಾಣ ಸೇನೆಯ ನೇತೃತ್ವದಲ್ಲಿ ಹಾಗೂ ಇನ್ನುಳಿದ ಕನ್ನಡ ಪರ ಸಂಘಟನೆಗಳು ಬಾದಾಮಿಯ ಸಾರ್ವಜನಿಕರನ್ನು ಕರ್ಕೊಂಡು ಬಾದಾಮಿಯ ಬಂದ್ ಕರೆಯನ್ನು ಕೂಡ ನಾವು ಮಾಡುತ್ತೇನೆ ಎಂದು.
Ramesh Bilgi, GBN7 News, Bagalkot. ಇಂಡಿ ತಾಲೂಕಿನ ಸಾಲೂಟಗಿ ಹತ್ತಿರ ಭೀಕರ ಅಪಘಾತ ಸಂಭವಿಸಿದೆ. ಎರಡು ಬೈಕ್ ಮುಖಾಮುಖಿ ಡಿಕ್ಕಿಯಾಗಿ ಬೈಕ್ ಸವಾರ ಸ್ಥಳದಲ್ಲಿಯೇ ಮೃತಪಟ್ಟ ಘಟನೆ ನಡೆದಿದೆ. ಇಂಡಿ ತಾಲೂಕಿನ ಸಾಲೂಟಗಿ ಹತ್ತಿರ ರಾತ್ರಿ ಈ ಘಟನೆ ಸಂಭವಿಸಿದೆ. ಸೋಲಾಪುರದ ಸುಶೀಲ್ ಕುಮಾರ್, ವಯಸ್ಸು 38, ಸ್ಥಳದಲ್ಲಿ ಸಾವನ್ನಪ್ಪಿದ್ದಾನೆ. ಇವರು ಸೋಲಾಪುರದಿಂದ ಸಿಂದಗಿಗೆ ಹೋಗುವಾಗ ಈ ಘಟನೆ ಸಂಭವಿಸಿದೆ. ಇನ್ನೊಬ್ಬ ಬೈಕ್ ಸವಾರ ಗಾಯಗೊಂಡಿದ್ದು ಆತನನ್ನು ಖಾಸಗಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಇಂಡಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಈ ಪ್ರಕರಣ ದಾಖಲಾಗಿದೆ. Bureau report, GBN7 News, Indi. ವಿಜಯಪುರದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ರೈತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಕೈಯಲ್ಲಿ ಕೀಟನಾಶಕ ಹಿಡಿದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತೊಗರಿ ಬಾಕಿ ಬಿಲ್ ಪಾವತಿಗೆ ಆಗ್ರಹಿಸಿ ಪ್ರತಿಭಟನೆಯನ್ನು ನಡೆಸಿದ್ದು, ರೈತರ ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸುತ್ತಿಲ್ಲ ಅಂತ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮಾನವೀಯತೆ ಇಲ್ಲದ ಸರ್ಕಾರದ ವಿರುದ್ಧ ಆಮರಣಾಂತ ಉಪವಾಸ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ. Bureau report, GBN7 News, Vijayapura.
ಎಲ್ಲರೂ ಹೋಗು ಇವತ್ತು ಯಾವಾಗಾದ್ರೂ ಸಹಾಯ.
ಮಡಿವಾಳ ಸಮುದಾಯ ತಮ್ಮ ಕುಲ ಕಸುಬು ಮತ್ತು ಕೂಲಿನಾಲಿ ಮಾಡುವ ಮೂಲಕ ಜೀವನವನ್ನು ನಡೆಸುತ್ತಾ ಬಂದಿರುವಂತಹ ಜನಾಂಗಕ್ಕೆ ಸರ್ಕಾರ ತಕ್ಷಣ ಪರಿಶಿಷ್ಟ ಜಾತಿಗೆ ಸೇರಿಸಬೇಕು ಎಂದು ಚಿತ್ರದುರ್ಗದ ಮಡಿವಾಳ ಮಾಚಿದೇವ ಮಹಾಸಂಸ್ಥಾನದ ಮಠದ ಪೀಠದ ಒಡೆಯ ಬಸವ ಮಾಚಿದೇವ ಆಗ್ರಹಪಡಿಸಿದರು. ಪಟ್ಟಣದ ಶ್ರೀ ರಾಜರಾಜೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಮಂಗಳವಾರದಂದು ಸಾಯಂಕಾಲ ಸಿಂದಗಿ ತಾಲೂಕಾ ಮಡಿವಾಳ ಮಾಚಿದೇವ ಸೇವಾ ಸಂಘದವರು ಹಮ್ಮಿಕೊಂಡಿರುವ ಮಡಿವಾಳ ಜನಾಂಗದ ಜಾಗೃತಿ ಮಹಾಸಮ್ಮೇಳನ ಮತ್ತು ಬಸವ ಮಾಚಿದೇವ ಮಹಾಸ್ವಾಮಿಗಳವರ ಪಟ್ಟಾಧಿಕಾರ ಮಹೋತ್ಸವದಲ್ಲಿ ಸೇವೆಗಾಗಿ ಸಂಕಲ್ಪ ಕೃತಜ್ಞತೆಗಾಗಿ ಗೌರವ ಸಮ್ಮೇಳನದ ಪೂರ್ವಭಾವಿ ಸಭೆಯಲ್ಲಿ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಮಡಿವಾಳ ಜನಾಂಗ ಸರ್ಕಾರದ ಸೌಲಭ್ಯ ಪಡೆದುಕೊಳ್ಳುವಲ್ಲಿ ತೀರಾ ಹಿಂದುಳಿದ ಜನಾಂಗವಾಗಿದೆ. ಮಡಿವಾಳ ಜನಾಂಗದ ಅಭಿವೃದ್ಧಿಗಾಗಿ ಸರ್ಕಾರ ನಿಗಮವನ್ನು ಸ್ಥಾಪಿಸಿ ಬಟ್ಟೆ ತೊಳೆಯುವ ಹಾಗೂ ಇಸ್ತ್ರಿ ಮಾಡುವ ತಮ್ಮ ಜೀವನ ಸಾಗಿಸುವವರಿಗೆ ಉಚಿತವಾಗಿ ಕುಟೀರ ವಿದ್ಯುತ್ತನ್ನು ಪೂರೈಸಬೇಕು.
ದೇವರ ಹಿಪ್ಪರಗಿ ಮಡಿವಾಳ ಮಾಚಿದೇವರ ದೇವಾಲಯ ಹಾಗೂ ಕಾರಿಮನೆ, ಗುಡಜಿ ಮೂಲಸ್ಥಾನಗಳು ತನ್ನ ಸ್ವಾಧೀನಪಡಿಸಿಕೊಂಡು ಶ್ರೀ ಮಡಿವಾಳ ಮಾಚಿದೇವರ ಸ್ಮಾರಕಗಳನ್ನು ಅಭಿವೃದ್ಧಿ ಪ್ರಾಧಿಕಾರ ರಚಿಸಬೇಕು. ವಚನ ಸಾಹಿತ್ಯ ರಕ್ಷಕ ವೀರಶರಣರಾದ ಮಡಿವಾಳ ಮಾಚಿದೇವರ ಹೆಸರನ್ನು ವಿಶ್ವವಿದ್ಯಾಲಯಕ್ಕೆ ನಾಮಕರಣ ಮಾಡಬೇಕು. ಪ್ರಮುಖ ಪಟ್ಟಣಗಳಲ್ಲಿ ಜನಾಂಗದ ವಿದ್ಯಾರ್ಥಿಗಳಿಗೆ ಉಚಿತ ವಸತಿ ಹಾಗೂ ಪ್ರಸಾದ ನಿಲಯಗಳನ್ನು ನಿರ್ಮಿಸಬೇಕು. ಸಮುದಾಯಕ್ಕೆ ರಾಜಕೀಯ ಸ್ಥಾನಮಾನ ಮೀಸಲಿಡಬೇಕು ಎಂದರು. ವೈದ್ಯ ಸಂಗಮೇಶ್ ಕಲಹಾಳ್ ಮಾತನಾಡಿ, ಮಡಿವಾಳ ಸಮಾಜದ ಜನಾಂಗದವರು ತಮ್ಮ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡಬೇಕು. ಚಿತ್ರದುರ್ಗದ ಶ್ರೀಮಠಕ್ಕೆ ತನುಮನ ನೀಡುವ ಮೂಲಕ ಜನವರಿ ತಿಂಗಳಿನಲ್ಲಿ ನಡೆಯುವ ಜಾಗೃತ ಮಹಾಸಮ್ಮೇಳನ ಮತ್ತು ಪಟ್ಟಾಧಿಕಾರ ಮಹೋತ್ಸವದಲ್ಲಿ ತಮ್ಮ ಕುಟುಂಬ ಸದಸ್ಯರು ಸೇರಿದಂತೆ ಕುಲ ಬಾಂಧವರನ್ನು ಕರೆದುಕೊಂಡು ಬರುವ ಮೂಲಕ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಲು ತಮ್ಮ ಸಹಕಾರ ಅಮೂಲ್ಯ ಇದೆ ಎಂದರು. Bureau report, GBN 7 News, Sindagi. ವಿಜಯಪುರದಲ್ಲಿ ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟದಿಂದ ನಗರದ ಮಠಪತಿ ಗಲ್ಲಿಯ ಖೇಡ್ ಕಾಲೇಜಿನಿಂದ ಪಗು ಹಳಕಟ್ಟಿ ವೃತ್ತದವರೆಗೆ ಸ್ವಚ್ಛತಾ ಅಭಿಯಾನ ನಡೆಯಿತು. ಖೇಡ್ ಕಾಲೇಜಿನ ಖಜಾಂಚಿ ಹಾಗೂ ಒಕ್ಕೂಟದ ರಾಜ್ಯ ಸಮಿತಿ ಸದಸ್ಯರಾದ ವಿನೋದ್ ಎಂ ಖೇಡ್, ನಿತಿನ್ ದೇವಗಿರಿ, ಒಕ್ಕೂಟದ ರಾಜ್ಯ ಸಮಿತಿ ಸದಸ್ಯರಾದ ಭೀಮನಗೌಡ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Bureau report, GBN 7 News, Vijayapura.
ಇವಿಷ್ಟು ಈ ದಿನದ ಸುದ್ದಿಗಳು. ಧನ್ಯವಾದಗಳು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ GBN 7 News.